ನನಗೆ ಬಹಳ ತೊಂದರೆಯಾಗಿದೆ, ತೊಂದರೆ ಆಗಿದೆ ಅಂದರೆ ಮಂದಿಗೆ ಯಾಕೆ ಕೇಳ್ತಿದ್ದೆ? ನಿನ್ನ ಕರ್ಮಗಳಿಗೆ ನೀನು ಕೇಳ್ಕೊ. ಋಷಿ ಅಂತಾನೆ, ನನ್ನ ಕರ್ಮಗಳಿಗೆ ನಾನು ಕೇಳ್ಕೊಳ್ಳೋದು ಅಂತ. ಅಪೋಯಾಚಾಮಿ ಭೇಷಜಂ, ನನಗೆ ಬಂದ ಸಮಸ್ಯೆಗಳಿಗೆ ಪರಿಹಾರವನ್ನು ನಾನು ಯಾರಿಗೆ ಕೇಳಬೇಕು ಅಂದರೆ ನನ್ನ ಕರ್ಮಗಳಿಗೆ ಕೇಳಬೇಕು. ಏನದರ ಅರ್ಥ? ಒಳ್ಳೆಯ ಕರ್ಮಗಳನ್ನು ಮಾಡಬೇಕು, ಬಂದ ಸಮಸ್ಯೆಗೆ ಪರಿಹಾರ ಮಾಡಿಕೊಳ್ಬೇಕು. ನಮ್ಮ ಎಲ್ಲ ಸಮಸ್ಯೆಗಳಿಗಿರುವ ಭೇಷಜ ಔಷಧಿ ಅದು ಕರ್ಮಗಳಲ್ಲಿ. ಯಾಚಾಮಿ ಭೇಷಜಂ ಅಂದರೆ ಆಪಹ ಅಂದರೆ ನಿನ್ನೆ ತಿಳಿದಿದ್ದೀರಿ, ಕರ್ಮಗಳು. ನಾವು ಮಾಡುವಂತಹ ಕರ್ಮಗಳೇ ನಮಗೆ ಬರುವಂತಹ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕಿರುವ ದೊಡ್ಡ ಔಷಧ. ಹಾಗಾದರೆ ಕರ್ಮಗಳನ್ನು ನಾವು ಚೆನ್ನಾಗಿ ಮಾಡಿದರೆ, ದೀರ್ಘಕಾಲೇನ ತಪಸಾ ಸೇವಿತೇನ, ಚೆನ್ನಾಗಿ ಶ್ರದ್ಧೆಯಿಂದ ನಿಷ್ಠೆಯಿಂದ ಮಾಡ್ತಾ ಇದ್ದರೆ ಅವನಿಗೆ ಆ ಕರ್ಮ ಬಂದ ಎಲ್ಲ ಸಮಸ್ಯೆಗಳಿಗೂ ಪರಿಹಾರವನ್ನು ನೀಡುತ್ತದೆ.